ನಿನ್ನೆಯಿಂದ ಸಾರ್ವಜನಿಕ ವಲಯ ಮತ್ತು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರೋ ಪ್ರಮುಖ ವಿಚಾರ ಅಂದರೆ 2024ರ ಲೋಕಸಭಾ ಚುನಾವಣೆಯ ಎಕ್ಸಿಟ್ ಪೋಲ್. ಎಕ್ಸಿಟ್ ಪೋಲ್ಗಳು ನಿಜವಾಗ್ಲೂ ಸತ್ಯವಾಗತ್ತಾ? ಇದೇ ರೀತಿಯ ರಿಸಲ್ಟ್ ಬರುತ್ತಾ? ಜೂನ್ 4ನೇ ತಾರೀಕು ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಿ ಆಗ್ತಾರಾ? ಕಳೆದ ಬಾರಿಗಿಂತ ಅತಿ ಹೆಚ್ಚು ಕ್ಷೇತ್ರಗಳಲ್ಲಿ ಜಯಗಳಿಸಿ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ? ಇದು ಸಾಧ್ಯನಾ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಎಕ್ಸಿಟ್ ಪೋಲ್ ಬಗ್ಗೆ ಕರ್ನಾಟಕದಲ್ಲಿ ಹೆಚ್ಚು ಚರ್ಚೆ ಆಗ್ತಿರೋದು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಸಿದ್ದರಾಮಯ್ಯನವರ ಸರ್ಕಾರ 5 ಗ್ಯಾರಂಟಿಗಳನ್ನು ಜಾರಿಗೆ ತಂದಿದೆ. ವರ್ಷಕ್ಕೆ ಜನರಿಗಾಗಿ 57,000 ಕೋಟಿಯನ್ನು ಖರ್ಚು ಮಾಡ್ತಾ ಇದೆ. 10 ತಿಂಗಳಿಂದ ರಾಜ್ಯದ ಪ್ರತಿಯೊಬ್ಬರು ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿಯೋ ಗ್ಯಾರಂಟಿ ಪ್ರಯೋಜನಗಳನ್ನು ಪಡಿತಾ ಇದ್ದಾರೆ. ಯಾರು ಕೂಡ ಪ್ರಯೋಜನದಿಂದ ಹಿಂದೆ ಸರ್ದಿಲ್ಲ. ಅಷ್ಟರ ಮಟ್ಟಿಗೆ ಸಿದ್ದು ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ರಾಜ್ಯದ ಜನರ ಮನಸ್ಸನ್ನು ಗೆದ್ದಿದೆ ಮತ್ತು ಮಹಿಳೆಯರ ಮನಸ್ಸನ್ನು ಗೆದ್ದಿದೆ. ಮಹಿಳೆಯರು ಈ 5 ಗ್ಯಾರಂಟಿಗಳ ಬಗ್ಗೆ ಬಹಳ ಖುಷಿಯಿಂದ, ಹೆಮ್ಮೆಯಿಂದ ಹೇಳ್ಕೊತಾರೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ನಮ್ಮ ಜೀವನ ಮಟ್ಟ ಎಷ್ಟೋ ಸುಧಾರಿಸ್ತಾ ಇದೆ, ನಮ್ಮ ಬಡತನ ಸ್ವಲ್ಪ ನಾವು ಮರ್ತಿದ್ದೀವಿ, ಹೇಗೋ ನಡ್ಕೊಂಡು ಹೋಗ್ತಾ ಇದೆ ಜೀವನ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಸಿದ್ದು ಸರ್ಕಾರದ ಗ್ಯಾರಂಟಿಗಳು ಜನರ ಕೈ ಹಿಡಿದಿದೆ, ಬಡ ಜನರಿಗೆ ಅನುಕೂಲವಾಗಿದೆ, ಮಧ್ಯಮ ವರ್ಗದವರಿಗೆ ಅನುಕೂಲವಾಗಿದೆ. ಇಷ್ಟೊಂದು ಜನಗಳಿಗಾಗಿ ಖರ್ಚು ಮಾಡ್ತಿರುವಂತಹ ಸಿದ್ದು ಸರ್ಕಾರಕ್ಕೆ ಜನ ಬೆಂಬಲ ಕೊಡೋದಿಲ್ವಾ ಲೋಕಸಭಾ ಚುನಾವಣೆಯಲ್ಲಿ ಅನ್ನೋ ಚರ್ಚೆ ಶುರುವಾಗಿರೋದು. ಯಾಕಂದರೆ ಪ್ರಮುಖ ರಾಷ್ಟ್ರೀಯ ಸಂಸ್ಥೆಗಳು ಎಕ್ಸಿಟ್ ಪೋಲ್ನಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಿರುವ ನಂಬರ್ಸ್ ಇದೆಯಲ್ಲ, ಅದು ಜನರಿಗೆ ಅನುಮಾನವನ್ನು ಮೂಡಿಸ್ತಾ ಇರೋದು. ಇದು ಕೇವಲ ರಾಜಕೀಯ ನಾಯಕರಲ್ಲ, ಸಾರ್ವಜನಿಕರು ಕೂಡ ಈ ಎಕ್ಸಿಟ್ ಪೋಲ್ನ ನಂಬೋದಕ್ಕೆ ತಯಾರಿಲ್ಲ. ಇಂಡಿಯಾ ಟುಡೇ ಪ್ರಮುಖ ಸಂಸ್ಥೆ, ಆ ಸಂಸ್ಥೆ ಪ್ರಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ಲೋದು ಕೇವಲ 3ರಿಂದ 5 ಕ್ಷೇತ್ರ ಅಷ್ಟೇ ಅಂತೆ. ABP news ಪ್ರಕಾರ 3ರಿಂದ 5, TV9 ಪ್ರಕಾರ 8 ಕ್ಷೇತ್ರ, CNN ಪ್ರಕಾರ 3ರಿಂದ 7, ಇಂಡಿಯಾ TV ಪ್ರಕಾರ 4ರಿಂದ 8, ಸಿ ವೋಟರ್ 3ರಿಂದ 5, ಆಕ್ಸಿಸ್ ಮೈ ಇಂಡಿಯಾ 3ರಿಂದ 5, ಜನ್ ಕಿ ಬಾತ್ 4ರಿಂದ 8, ಡೈನಮಿಕ್ಸ್ 5, CNX 4ರಿಂದ 8, ಟುಡೇ ಚಾಣಕ್ಯ ಕಾಂಗ್ರೆಸ್ ಪಕ್ಷಕ್ಕೆ 4ರಿಂದ 8 ಬರುತ್ತೆ ಕರ್ನಾಟಕದಲ್ಲಿ ಅನ್ನೋ ನಂಬರ್ಸನ್ನು ಕೊಟ್ಟಿದ್ದಾರೆ. ಇದು ಜನರಿಗೆ ಅನುಮಾನ ಮೂಡಿಸ್ತಾ ಇರೋದು.
ಕಾಂಗ್ರೆಸ್ ಕೊಟ್ಟಿರುವ ಗ್ಯಾರಂಟಿಗಳು ಅದರ ಜನಪ್ರಿಯತೆಯ ಆಧಾರದ ಮೇಲೆ ರಫಾಗಿ ಲೆಕ್ಕ ಹಾಕ್ತೀನಿ ಅಂದರು ಕಾಂಗ್ರೆಸ್ 12 ಕ್ಷೇತ್ರವನ್ನು ದಾಟಬೇಕಾಗತ್ತೆ. 12ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲುವ ಸಾಧ್ಯತೆ ಇದೆ ಅನ್ನೋ ಚರ್ಚೆ ಆಗ್ತಾ ಇರೋದು. ಆದರೆ ಈ ಪ್ರಮುಖ ಸಂಸ್ಥೆಗಳು ಯಾಕೆ ಇಷ್ಟು ಕಮ್ಮಿ ನಂಬರ್ಸ್ ಕೊಟ್ಟಿದ್ದಾರೆ? ಇದು ಸಾಧ್ಯನಾ? ಇಷ್ಟು ಕಮ್ಮಿ ಬರುತ್ತಾ ಕಾಂಗ್ರೆಸ್ಗೆ? ಇಲ್ಲ ಬಿಡ್ರಿ, ಇದು ಸಾಧ್ಯವೇ ಇಲ್ಲ. ದೇಶದಲ್ಲಿ ಬೇಕಾದ್ರೆ 372, 367 ಅಂತ ಹೇಳಿದ್ದಾರೆ NDA ಮೈತ್ರಿಕೂಟಕ್ಕೆ. ಅದು ಬಂದರೆ ಅದ್ರ ಬಗ್ಗೆ ಜನ ತಲೆ ಕೆಡಿಸ್ಕೋತಿಲ್ಲ. ಹೆಚ್ಚಾಗಿ ಜನಗಳಿಗೆ ಕನ್ಫ್ಯೂಸ್ ಆಗ್ತಾ ಇರೋದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಡೆಯುವ ನಂಬರ್ಸ್ ಬಗ್ಗೆ. ಯಾರು ಕೂಡ ಕಾಂಗ್ರೆಸ್ಗೆ ಡಬಲ್ ಡಿಜಿಟ್ ಬರುತ್ತೆ ಅಂತ ಹೇಳಿಲ್ಲ. ಕೆಲವರಂತೂ ಕಳೆದ ಬಾರಿಗಿಂತ BJP ಹೆಚ್ಚು ಸಾಧನೆ ಮಾಡಿಬಿಡುತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಇದು ಸಾಧ್ಯನಾ? ಕರ್ನಾಟಕದಲ್ಲಿ ಇಷ್ಟು ಹೀನಾಯ ಪರಿಸ್ಥಿತಿಗೆ ತಲುಪುತ್ತಾ ಕಾಂಗ್ರೆಸ್ ಪಕ್ಷ? ಕರ್ನಾಟಕನೇ ಈ ರೀತಿ ಸುಳ್ಳಾಗ್ತಾ ಇದೆ ಅಂದರೆ ಬೇರೆ ರಾಜ್ಯಗಳಲ್ಲೂ ಯಾಕೆ ಸುಳ್ಳಾಗಬಾರ್ದು? ಈ ಎಕ್ಸಿಟ್ ಪೋಲ್ಗಳು ಅಲ್ಲೂ ಕೂಡ ಉಲ್ಟಾ ಆಗಬಾರ್ದು ಅಂತೇಳಿ ಜನಗಳೇ ಚರ್ಚೆ ಮಾಡ್ತಾ ಇದ್ದಾರೆ.
ಯಾವುದೇ ಕಾರಣಕ್ಕೂ ಕರ್ನಾಟಕ ಜನತೆ ಮೋಸ ಮಾಡಲ್ಲ ಅಂತ ನಾನು ತಿಳ್ಕೊತೀನಿ. ಗ್ಯಾರಂಟಿ ಕರ್ನಾಟಕದಲ್ಲಿ 15ಕ್ಕಿಂತ ಹೆಚ್ಚು ಕಾಂಗ್ರೆಸ್ ಬರುತ್ತೆ ಅಂತ ನಮ್ಮ ಅನಿಸಿಕೆ. ಈ ಸಮೀಕ್ಷೆ ಸುಳ್ಳಾಯ್ತದೆ. ಬೇಕಾದ್ರೆ ಸೆಂಟ್ರಲ್ಲು BJP ಬಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರ್ತದೆ ಅಂತ ಅಂದಿದ್ರೆ ಏನೋ ಒಪ್ಕೋಬೋದಿತ್ತು. ಈ ಸಮೀಕ್ಷೆ ಸುಳ್ಳಾಯ್ತದೆ.
ಯಾಕಂದರೆ ಸಿದ್ದು ಸರ್ಕಾರ ಜನಗಳಿಗಾಗಿ ವರ್ಷಕ್ಕೆ 57,000 ಕೋಟಿಯನ್ನು ಖರ್ಚು ಮಾಡ್ತಿದೆ. ಅಂತಹ ಸರ್ಕಾರಕ್ಕೆ ಜನ ಇಷ್ಟರ ಮಟ್ಟಿಗೆ ತಾತ್ಸಾರ ತೋರಿಸ್ತಾರ? ಒಂದು ವೇಳೆ ಕಮ್ಮಿ ಆಗಿಬಿಟ್ರೆ ಕಾಂಗ್ರೆಸ್ ಪಕ್ಷಕ್ಕೆ ನಿಜವಾಗ್ಲೂ ಸಿದ್ದರಾಮಯ್ಯನವ್ರ ಸರ್ಕಾರ ಗ್ಯಾರಂಟಿಗಳನ್ನು ಮುಂದುವರಿಸುತ್ತಾ? ಆಗ ವಿಪಕ್ಷಗಳು ಆರೋಪ ಮಾಡ್ದಂಗೆ ಸಿದ್ದರಾಮಯ್ಯ ಸರ್ಕಾರ ಜಾರಿಗೆ ತಂದಿರುವ ಗ್ಯಾರಂಟಿಗಳು ಜನಗಳಿಗೆ ಇಷ್ಟ ಆಗ್ತಿಲ್ಲ ಅನ್ನೋದು ಪ್ರೂವ್ ಆಗಿಬಿಡುತ್ತಲ್ಲ. ಆಗ ಸುಲಭವಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಬೇಕಾದರೆ ಗ್ಯಾರಂಟಿ ಯೋಜನೆಗಳನ್ನು ಹಂತ ಹಂತವಾಗಿ ನಿಲ್ಲಿಸ್ಬೋದು. ಯಾಕಂದರೆ ನೋಡ್ರಪ್ಪ, ವಿರೋಧ ಪಕ್ಷದವರು ನಮಗೆ ಟೀಕೆ ಮಾಡ್ತಾಯಿದ್ರು, ನೀವು 5 ಗ್ಯಾರಂಟಿಗಳನ್ನು ಕೊಟ್ಟು ದೇಶವನ್ನು ಹಾಳು ಮಾಡ್ತಾಯಿದ್ದೀರಿ, ರಾಜ್ಯವನ್ನು ಹಾಳು ಮಾಡ್ತಾಯಿದ್ದೀರಿ, ಅಭಿವೃದ್ಧಿನೇ ಆಗ್ತಿಲ್ಲ, ಜನಗಳಿಗೂ ಕೂಡ ಇದು ಇಷ್ಟ ಇಲ್ಲ ಈ 5 ಗ್ಯಾರಂಟಿಗಳು ಅಂತ ಹೇಳ್ಕೊಂಬರ್ತಿದ್ರು. ಈಗ ನೀವು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿಲ್ವಲ್ಲ, ಅಲ್ಲಿಗೆ ನಿಮಗೆ ಈ 5 ಗ್ಯಾರಂಟಿಗಳು ಬೇಡ ಅಂತಲೇ ಅರ್ಥ. ಹೀಗಾಗಿ ನಾವು ನಿಲ್ಲಿಸಬೇಕಾದ ಪರಿಸ್ಥಿತಿ ಬರುತ್ತೆ ಅಂತೇನಾದ್ರು ಪರೋಕ್ಷವಾಗಿ ಆ ಗ್ಯಾರಂಟಿಗಳನ್ನು ಒಂದೊಂದಾಗಿ ಸ್ಟಾಪ್ ಮಾಡ್ತಾರ? ಏನಾದರೂ ಈ ಥರದೇ ರಿಸಲ್ಟ್ ಬಂದ್ಬಿಟ್ರೆ, ಏನು ಈ ಕಾಂಗ್ರೆಸ್ ಪಕ್ಷಕ್ಕೆ 3ರಿಂದ 5, 4ರಿಂದ 5 ಅಂತ ಹೇಳ್ತಾ ಇದ್ದಾರಲ್ಲ, ಈ ಥರ 10 ಒಳಗಡೆನೆ ಕಾಂಗ್ರೆಸ್ ಪಕ್ಷ ಪಡೆದುಕೊಂಡ್ರೆ ಖಂಡಿತವಾಗಿಯೂ ಈ ಗ್ಯಾರಂಟಿಗಳನ್ನು ಕೊಟ್ಟು ಕೂಡ ಪ್ರಯೋಜನ ಆಗಿಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಜನಗಳಿಗೆ ಈ ಗ್ಯಾರಂಟಿಗಳು ಇಷ್ಟ ಆಗಿಲ್ಲ ಅಂತಾನೆ ಪರಿಗಣಿಸಬೇಕಾಗತ್ತೆ.
3 ಇಲ್ಲ 4 ಬತ್ತು ಅಂದರೆ ನಾವೊಂದು ಸಿದ್ದರಾಮಯ್ಯ ಅವ್ರಿಗೆ ಮನವಿ ಮಾಡ್ಕೊಳ್ಳೋದೇನು ಅಂದರೆ ಈ ಗ್ಯಾರಂಟಿಗಳನ್ನೆಲ್ಲ ನಿಲ್ಲಿಸ್ಬಿಡ್ಬೇಕಾಯ್ತದೆ.
ಹೀಗಾಗಿ ಲೋಕಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ ಬಗ್ಗೆ ಕರ್ನಾಟಕದಲ್ಲಿ ಹೆಚ್ಚು ಅನುಮಾನ ಮೂಡಿರೋದು. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಈ ಮಟ್ಟಿಗೆ ಕಳಪೆ ಸಾಧನೆ ಮಾಡುತ್ತಾ, 2 ಅಂಕಿ 10 ಕ್ಷೇತ್ರವೂ ಗೆಲ್ಲೋ ತಾಕತ್ತಿಲ್ವ, ಇದು ನಂಬೋದ ಈ ಎಕ್ಸಿಟ್ ಪೋಲ್ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಈಗ ಸಾರ್ವಜನಿಕರ ಅನುಮಾನಕ್ಕೆ ನಾಳೆ ಸ್ಪಷ್ಟ ಉತ್ತರ ಸಿಗತ್ತೆ.